Of applause to show our respect and appreciation.
ಜಿಲ್ಲೆಯಲ್ಲಿ ತನ್ನದೇ ಆದ ಶೈಲಿಯಲ್ಲಿ ವಿದ್ಯಾಭ್ಯಾಸ ರಂಗದಲ್ಲಿ ಜನಮನ್ನಣೆಯನ್ನು ಪಡೆದಿರುವ ಮಂಜೇಶ್ವರ ಡಾನ್ ಬೋಸ್ಕೋ ಕೇಂದ್ರೀಯ ವಿದ್ಯಾಲಯದಲ್ಲಿ 2024-25ನೇ ಶೈಕ್ಷಣಿಕ ವರ್ಷದ ಶಾಲಾ ವಾರ್ಷಿಕ ಸ್ನೇಹ ಸಮ್ಮಿಲನ ಸಡಗರ ಸಂಭ್ರಮದೊಂದಿಗೆ ಬಹಳ ಅದ್ದೂರಿಯಾಗಿ ನೆರವೇರಿತು. ಪ್ರಪಂಚದ 137 ದೇಶಗಳಲ್ಲಿ ತನ್ನದೇ ಆದ ಶೈಲಿಯಲ್ಲಿ ವಿದ್ಯಾರ್ಥಿಗಳನ್ನು ವಿಶ್ವಮಾನವರಾಗಿ ಹಾಗೂ ದೇಶದ ಉತ್ತಮ ಪ್ರಜೆಯನ್ನಾಗಿ ಸಿದ್ಧಪಡಿಸುವ ಗುರಿಯನ್ನು ಇಟ್ಟುಕೊಂಡಿರುವ ಮಹತ್ವಾಕಾಂಕ್ಷಿ ಶಾಲೆಯೊಂದಾಗಿದೆ ಡಾನ್ ಬೋಸ್ಕೋ ಸೆಂಟ್ರಲ್ ಶಾಲೆ. ಈಗಾಗಲೇ ಈ ಶಾಲೆಯಲ್ಲಿ ಕಲಿತ ಅದೆಷ್ಟೋ ವಿದ್ಯಾರ್ಥಿಗಳು ಇಂದು ಪ್ರಪಂಚದೆಲ್ಲೆಡೆ ಉನ್ನತ ಹುದ್ದೆಗಳಲ್ಲಿ ಗುರುತಿಸಿಕೊಂಡಿರುವುದು ಈ ಶಾಲೆಯ ವಿಶೇಷತೆಯಾಗಿದೆ. ಜೊತೆಯಾಗಿ ಸಿಬಿಎಸ್ಇ ಬೋರ್ಡ್ ತನ್ನ ಮಹತ್ವಾಕಾಂಕ್ಷಿ ಯೋಜನೆಯಾದ hybrid learning and digital transformation ಅನುಷ್ಠಾನಗೊಳಿಸಲು ಪ್ರತಿ ಜಿಲ್ಲೆಯಿಂದ ಆಯ್ಕೆಯಾಗಿರುವ ಶಾಲೆಯ ಪಟ್ಟಿಯಲ್ಲಿ ಮಂಜೇಶ್ವರ ಡಾನ್ ಬೋಸ್ಕೋ ಶಾಲೆ ಕೂಡ ಒಳಗೊಂಡಿರುವುದು ಈ ಶಾಲೆಯ ಶಿಕ್ಷಣದ ಮೌಲ್ಯವನ್ನು ಎತ್ತಿ ತೋರಿಸಿದೆ. ಶಾಲಾ ವಾರ್ಷಿಕೋತ್ಸವದ ಸುದಿನದಂದು ಶಾಲಾ ವಿದ್ಯಾರ್ಥಿಗಳು, ರಕ್ಷಕ ಶಿಕ್ಷಕ ಸಂಘ ಆಡಳಿತ ಮಂಡಳಿ ಈ ಆಚರಣೆಯನ್ನು ಉತ್ಸಾಹಭರಿತಗೊಳಿಸಿ ಹಬ್ಬವನ್ನಾಗಿಯೇ ಆಚರಿಸುವ ದೃಶ್ಯ ಕಂಡುಬಂತು. ಡಾಕ್ಟರ್ ವಂದನೀಯ ಗುರು ಡಾನ್ ಬೋಸ್ಕೋ ಬೆಂಗಳೂರು ಪ್ರಾಂತ್ಯಾಧಿಕಾರಿ ಜೋಸ್ ಕೊಯ್ಕಲ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಶಾಲಾ ವಾರ್ಷಿಕ ದಿನಾಚರಣೆಯನ್ನು Hybrid Learning and Digital India ನಿರ್ದೇಶಕರಾದ ಡಾಕ್ಟರ್ ವಿನ್ಸೆಂಟ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಈ ಸುಂದರ ವೇದಿಕೆಯಲ್ಲಿ ಮಕ್ಕಳ ಪ್ರತಿಭಾ ಪ್ರದರ್ಶನಗಳನ್ನು ನೋಡುವಾಗ ಮಂಜೇಶ್ವರದ ಗ್ರಾಮೀಣ ಪ್ರದೇಶವೊಂದರಲ್ಲಿ ತಲೆ ಎತ್ತಿದ ಈ ಶಿಕ್ಷಣ ಸಂಸ್ಥೆ ಮಕ್ಕಳಿಗೆ ಸಮರ್ಪಕ ಶಿಕ್ಷಣದ ಜೊತೆಯಾಗಿ ಇತರ ಚಟುವಟಿಕೆಗಳಲ್ಲೂ ಅವರ ಭವಿಷ್ಯವನ್ನು ಬೆಳಗಿಸುವ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವುದನ್ನು ಮನದಟ್ಟು ಮಾಡುತ್ತಿದೆ ಎಂದು ಹೇಳಿ, ಮಕ್ಕಳ ಭವಿಷ್ಯ ಸುಂದರವಾಗಲಿ ಎಂದು ಹೇಳಿ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು.
Celebrations for the institution as you are reaching yet another milestone. Celebrations for students, as many of you will be felicitated today for your various accomplishments. We have seen children perform on stage. We have seen excellent performance on stage. It just goes to show that this institution is giving the right education to children in this area. I would like to thank the management for this school for inviting me this evening to join you for this celebration.
I am glad that I can participate in an event which showcases the talents and qualities of our young children. As mentioned, I have been in the field of education for a long period. And all that I have learned is this, that education aims at bringing out the best in an individual.
ಬಳಿಕ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನೂ ಸ್ವಾಗತಿಸಿದ ಶಾಲಾ ಮ್ಯಾನೇಜರ್ ವಂದನೀಯ ಗುರು ಮೈಕಲ್ ಕೆ ರವರು ಮಾತನಾಡಿ, ನಮ್ಮ ಶಾಲೆ ತನ್ನ ಶ್ರೇಷ್ಠ ಶಿಕ್ಷಣ ಕ್ರಮ ಹಾಗೂ ಶಿಸ್ತಿನ ಮೂಲಕ ಹಲವು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಮೌಲ್ಯಗಳನ್ನು ಬೆಳೆಸುತ್ತಿದೆ. ನಮ್ಮ ಶಾಲೆಯ ಶೈಕ್ಷಣಿಕ ಕಾರ್ಯಕ್ರಮಗಳು ಹಾಗೂ ಪಠ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನು ರೂಪಿಸಲು ಸೂಕ್ತವಾದ ವೇದಿಕೆಯನ್ನು ಒದಗಿಸುತ್ತದೆ ಎಂದು ಹೇಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನೂ ಸ್ವಾಗತಿಸಿದರು.
Honor, we have built this school for the benefit of the people in and around Kasaragod area. School annual is a annual thanksgiving to God, to His people concerned whom we are sent to serve. We have Father Jose Koital, Provincial of SDB Bangalore Province, great educationist and activist, who is representing Don Bosco to us. When we requested him to participate, he gracefully accepted our invitation, and he is here throughout the year. He has made very many trips to see things and make things happen over here. We thankfully recall all that he is for us.
ಬಳಿಕ ಶಾಲಾ ಪ್ರಾಂಶುಪಾಲರಾದ ವಂದನೀಯ ಗುರು ಟೋಮಿ ಸಿಟಿ ಯವರು ಮಾಧ್ಯಮದೊಂದಿಗೆ ಮಾತನಾಡಿ, ಇವತ್ತು ನಮ್ಮ ಶಾಲೆಯಲ್ಲಿ ಪೋಷಕರಿಗೂ ವಿದ್ಯಾರ್ಥಿಗಳಿಗೂ ಅದೇ ರೀತಿ ಸಿಬ್ಬಂದಿಗಳಿಗೂ ಉತ್ಸವದ ದಿನವಾಗಿದೆ. ಇವತ್ತಿನ ಶಾಲಾ ವಾರ್ಷಿಕೋತ್ಸವದಲ್ಲಿ ನಮ್ಮ ವಿದ್ಯಾರ್ಥಿಗಳು ಉತ್ತಮ ಪ್ರದರ್ಶನ ನೀಡಿ ಮನರಂಜಿಸಿದ್ದಾರೆ ಎಂದು ಹೇಳಿ ಆಗಮಿಸಿದ ಎಲ್ಲರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯ ಕೋರಿದರು.
Good evening, everybody. I am Father Tommy, Principal of Don Bosco CBSE School, Manjeshwar. I'm very happy to greet you all. Wish you all at the very beginning itself a very happy Christmas and a happy New Year 2025. Today in Don Bosco School, we are extremely happy to celebrate our annual day, and it's also a day called Parents' Day. We have our children prepared a number of items in order to entertain our parents, and we are very happy to treat them at this evening as part of our annual day celebration.
We have chosen a very special theme this time. It's known as Heal the World. All of us know we are going through a very difficult and challenging times. And we all of us require a certain amount of healing. It could be inner healing or physical healing, or maybe a healing in the world altogether. So we are very happy and very happy to present before you this program.
ಈ ಸಂದರ್ಭ ಮಂಜೇಶ್ವರ ಗ್ರಾಮ ಪಂಚಾಯತು ಅಧ್ಯಕ್ಷೆ ಜೀನ್ ಲವಿನಾ ಮೊಂತೇರೋ, ಸಿದ್ದಿಕ್, ಶಾಲಾ ಸಂಚಾಲಕ ವಂದನೀಯ ಗುರು ಮೈಕಲ್, ಶಾಲಾ ಪ್ರಾಂಶುಪಾಲರಾದ ವಂದನೀಯ ಗುರು ಟಾಮಿ ಸಿಟಿ, ಶಾಲಾ ಆಡಳಿತಾಧಿಕಾರಿ ವಂದನೀಯ ಗುರು ಮನು ಜಾನ್ಸನ್, ಪಿಟಿಎ ಅಧ್ಯಕ್ಷ ನೌಫಲ್, ಶಾಲಾ ವಿದ್ಯಾರ್ಥಿ ನಾಯಕ ವಿನೋಲ್ ವೇಗಸ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಾಗಿತ್ತು. ನೃತ್ಯ, ನಾಟಕ, ಗೀತೆಯಂತಹ ವೈವಿಧ್ಯಮಯ ಪ್ರದರ್ಶನಗಳು ಮನ್ನಣೆ ಪಡೆಯಿತು. ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕೂಡ ನಡೆಯಿತು. ಇದೇ ಸಂದರ್ಭ ಶಿಕ್ಷಕರಿಗೂ ಸಿಬ್ಬಂದಿಗಳನ್ನು ಹಾಗೂ ಆಗಮಿಸಿದ ಅತಿಥಿಗಳನ್ನು ಪುರಸ್ಕರಿಸಿ ಅಭಿನಂದನೆಗಳನ್ನು ನೀಡಿ ಅವರ ಸೇವೆಗೆ ಕೃತಜ್ಞತೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮವು ಸೇರಿದವರೆಲ್ಲರಿಗೂ ಉತ್ಸಾಹ ಹಾಗೂ ಸಂಭ್ರಮ ತುಂಬಿದ ಒಂದು ಅದ್ಭುತ ಸ್ಮರಣೀಯ ದಿನವಾಗಿ ಮಾರ್ಪಾಡಾಯಿತು.
Lord, among the people, I will sing praises to you among the nations. For your steadfast love is great, is great to the heavens, and your faithfulness, your faithfulness to the clouds. Be exalted, O God, above the heavens. Let your glory be over all the earth. Be exalted, O God, above the heavens. Let your glory